ಮೂಲತಃ ನೀವು ಎಲ್ಲಿಯವರು ಸರ್? ತಂದೆ ತಾಯಿ ಏನು ಬಿಸ್ನೆಸ್ ಮಾಡ್ತಾಯಿದ್ರು?
ತಂದೆ ಅಮೃತ ಕಂಠೇಶ ಶೆಟ್ಟರು, ತಾಯಿ ಧನಲಕ್ಷ್ಮಮ್ಮ. ನಾವು ಬಡ ಕುಟುಂಬದಿಂದ ಜನಿಸಿರತಕ್ಕಂಥವನು ನಾನು. ನಾನು ನಾಲ್ಕನೇದವನು. ನನಗೆ ಹಿರಿಯರು ಎಲ್ಡರ್ ಸಿಸ್ಟರ್ಸ್ ಮೂರು ಜನ ಇದ್ದಾರೆ, ಇಬ್ಬರು ಯಂಗರ್ ಸಿಸ್ಟರ್ ಇದ್ದಾರೆ, ನನ್ನ ಬ್ರದರ್ ಒಬ್ಬ ಇದ್ದಾನೆ, ಯಂಗರ್ ಬ್ರದರು. ಸೊ ನಾವು ಏಳು ಜನ ನನ್ನ ತಂದೆ ತಾಯಿಂದರಿಗೆ. ಬಹುಶಃ ಮೂರು ಜನ ಹೆಣ್ಣುಮಕ್ಕಳು ಜನಿಸಿದ ನಂತರ ಮೊದಲನೇ ಮಗ ನಾನು, ನಾಲ್ಕನೇ ಮಗ.
ಸೊ ಹಾಗಿದ್ರೆ ಭಾಳ ಪ್ರೀತಿ ಇರಬೇಕು ನಿಮ್ಮ ಮೇಲೆ.
ಹೌದು, ತುಂಬಾ ತುಂಬಾ ಅವರು ಹರಿಕೆ ದೇವರುಗಳಿಗೆಲ್ಲ ಹರಿಕೆ ಹೊತ್ಕೊಂಡು, ವಿಶೇಷವಾಗಿ ಸುಬ್ರಹ್ಮಣ್ಯೇಶ್ವರನಿಗೆ ಹರಿಕೆ ಹೊತ್ಕೊಂಡು ನಾನು ನಾಲ್ಕನೇದಾಗಿ ಜನಿಸಿದಾಗ ಭಾಳ ಖುಷಿಪಟ್ಟರು ಎಲ್ಲರೂ ಕೂಡ.
ಓಕೆ
ಈ ಈ ಸಂದರ್ಭದಲ್ಲಿ ಅವರು ಭಾಳಷ್ಟು ಬ ಭಕ್ತಿಯಿಂದ ನಮ್ಮ ತಾಯಿ ವಿಶೇಷವಾಗಿ ದೇವರ ಪೂಜೆ ಪುನಸ್ಕಾರ ಅಂತ ಹೇಳಿ ಭಾಳಷ್ಟು ಈ ಟ್ರೆಡಿಷ್ನಲ್ ಲೈಫನ್ನ ಅಳವಡಿಸ್ಕೊಂಡು ಬಂದಿರತಕ್ಕಂಥವರು.
ಓಕೆ, ಸೊ ಸುಬ್ರಹ್ಮಣ್ಯನಿಗೆ ಹರಕೆ ಇದ್ದಿದ್ರಿಂದ ನಿಮ್ಮ ಹೆಸರು ಶರವಣ ಅಂತಾಗಿ.
ಹೌದು ಹೌದು ಹೌದು, ಅದು ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಆಶೀರ್ವಾದದಿಂದ ನಾನು ಗಂಡ್ಮಗು ಆಯಿತು ಅಂಥೇಳಿ ಇಡೀ ಹಬ್ಬ ಮಾಡಿದ್ದಾರೆ.
ಓಕೆ,
ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದರೂ ಕೂಡ ಭಾಳ ತುಂಬ ಚೆನ್ನಾಗಿ ನಾನು ಓದ್ತಾ ಇದ್ದೆ. ಎಸ್ ಎಸ್ ಎಲ್ ಸಿಯಲ್ಲಿ ನಾನು ನೈಂಟಿ ನೈನ್ ಮಾರ್ಕ್ಸ್ ಪಡೆದಿದ್ದೆ ಸಾವಿರದ ಒಂಬೈನೂರ ಎಂಬತ್ತೇಳು ಆ ಟೈಮಲ್ಲೇ ಇರೋ ಸಂದರ್ಭದಲ್ಲಿ.
ಪಾಸ್ ಆದರೆ ಸಾಕಪ್ಪ ಅನ್ನೋರು ಆವಾಗ.
ಈಗೆಲ್ಲ ಡಿಗ್ರಿಗೆ ಸಮಾನ. ಆಗಿನ S S L C nineteen eighty seven ಅಷ್ಟು ಚೆನ್ನಾಗಿ ನಾನು ಓದ್ತಾ ಇದ್ದೆ. ಓದ್ತಾ ಓದ್ತಾ ಮತ್ತು ಪಿ ಯು ಸಿ,
ಸೊ ನಾವು ಕೇಳ್ಪಟ್ವಿ ಮ್ಯಾಥ್ಸಲ್ಲಿ ನಿಮಗೆ ಟೆಂತಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್.
ಹೌದು, ನೈಂಟಿ ನೈನ್ ಮಾರ್ಕ್ಸ್ ಬಂದಿತ್ತು. ಅಂದರೆ ಹಂಡ್ರೆಡ್ ಕೊಡಬೇಕಾಯ್ತು. ಆವಾಗೆಲ್ಲ ನಾನು ಹಂಡ್ರೆಡ್ ಕೊಡೋಕ್ಕೆ ಎದುರ್ತಾಯಿದ್ರು, ಒನ್ ಮಾರ್ಕ್ ಅದು ಕಮ್ಮಿ ಕೊಡಬೇಕು ಅಂಥೇಳಿ ಮಾಡ್ತಾಯಿದ್ರು ಮೇಷ್ಟ್ರುಗಳು. ನಮ್ಮ ಹೆಡ್ ಮಾಸ್ಟ್ರು ಮತ್ತು ನಮ್ಮ ಸ್ಕೂಲಲ್ಲಿ ಈಗಲೂ ನ ಬೋರ್ಡಲ್ಲಿ ಹೆಸರಿರುತ್ತೆ. ಬಟ್ ಅವರೆಲ್ಲ ಕೂಡ ತುಂಬಾ ನಾನು ಇನ್ನೂ ವ್ಯಾಸಂಗ ಮಾಡಬೇಕು, ಉನ್ನತ ಶಿಕ್ಷಣ ಮಾಡಬೇಕು ಅಂತೇಳಿ ತುಂಬ ಅವರು ನನಗೆ ಒತ್ತಾಯ ಮಾಡಿದ್ರು.
ಎಸ್ ಎಲ್ ಸಿ ಆದ ತಕ್ಷಣವೇ ಪ್ರಾವಿಷನ್ ಸ್ಟೋರ್ ನೋಡ್ಕೊಳ್ಳಿ ಅಂತೇಳಿ ತಂದೆ ಒತ್ತಾಯ ಮಾಡ್ತಾರೆ, ಆದರೆ ತಾಯಿ ಒಪ್ಪಲಿಲ್ಲ ಅಂತಕ್ಕಂಥದ್ದು.
ಹೌದು, ನನ್ನ ತಂದೆ ಅದನ್ನೇ ನಡೆಸ್ತಾ ಇದ್ರು. ಹೌದು, ತಂದೆ ಪ್ರಾವಿಷನ್ ಸ್ಟೋರ್ ನಡೆಸ್ತಾ ಇದ್ರು.
ಹಾಂ.
ಅವ್ರ ಜೊತೆಯಲ್ಲಿ ನೋಡ್ಕೋಬೇಕು ಅಂತೇಳಿ ಅವ್ರು ಬಯಸಿದರು. ಆದರೆ ತಾಯಿಯವ್ರಿಗೆ ಅದು ಇಷ್ಟ ಇರಲಿಲ್ಲ. ಬೇಡಪ್ಪ ನೀನು, ನಮ್ಮ ಸಿಸ್ಟರ್ಸ್ ಎಲ್ಲ ಇಲ್ಲಿದ್ದರು, ಬೆಂಗಳೂರಲ್ಲಿದ್ದರು. ಸೊ ನೀನು ಅಲ್ಲಿಗೆ ಹೋಗಿ ಅವ್ರ ಮನೇಲಿ ಇತ್ಕೊಂಡು ನಿನ್ನ ಜೀವನವನ್ನು ನೀನು ರೂಪಿಸ್ಕೊ, ಅಲ್ಲಿಗೆ ಹೋಗು, ನೀನು ಏನಾದರೂ ಒಂದು ಉದ್ಯಮನ ಹುಡುಕು ಅಂತ ಹೇಳಿ ನನಗೆ ಇಲ್ಲಿಗೆ ಕಳಿಸ್ಕೊಟ್ರು.